ಮತ್ತು ಅವರ ಧರ್ಮಪತ್ನಿ ಸುಧಾ ಸಾತರೆ ದಬಾಲೆ. ಸುನಿಲ್ ಮಾರುತಿ. ಸಂಜಯ್ ಸಾತು ವರಕ್. ನಾಗೇ ವಿಠು ವರಕ್ ಮಾರುತಿ ದಬಾಲೆ.
ಶ್ರೀ ಸುಭಾಷ್ ಕೆ ಮಾಲ್ಕಡೆ, ಭಾರತೀಯ ಅರಣ್ಯ ಸೇವೆ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವನ್ಯಜೀವಿ ಹಾಗೂ ಭಾರತೀಯ ಅರಣ್ಯ ಸೇವೆ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಸಿಇಒ ರಾಜ ಕ್ಯಾಂಪ ಬೆಂಗಳೂರು ಅವರನ್ನು ಸ್ವಾಗತಿಸುತ್ತೇನೆ. ನಮ್ಮ ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಶ್ರೀ ಭೀಮಾ. ಅದೇ ರೀತಿ ನಮ್ಮ ಬೆಳಗಾವಿ ವೃತ್ತದ ಮುಖ್ಯ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಳೇವಾಡಿ ಗ್ರಾಮದ ಪುನರ್ವಸತಿ ಕುಟುಂಬಸ್ಥವರನ್ನು ಜಿಲ್ಲೆಯ ವಿವಿಧ ಇಲಾಖೆಯ
ಚೆಕ್ ತಗೊಂಡಿದ್ರಿ ಸರ್, ಇವತ್ತು ವಿತರಣೆ ಮಾಡಿದ್ದಾನೆ ರೀ ಸಾಹೇಬ್ಗಳು ಬಂದ್ರಿ.
ಈಗ ನಮಗೆ 15 ಲಕ್ಷ ಕೊಡ್ತಾರಂತಾರೆ ಅವರು ಒಂದು ಫ್ಯಾಮಿಲಿಗೆ, ಒಂದು ಮನುಷ್ಯಾಗೆ ಇಲ್ಲ, ಒಂದು ಫ್ಯಾಮಿಲಿಗೆ 18 ಇಯರ್ ಮೇಲೆ ಎಲ್ಲರಿಗೆ.
ಹ್ಮ್ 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 ಹ್ಮ್
ಮತ್ತು ನಮಗೆ ಈಗ MLA sir ಏನು ಡಿಮಾಂಡ್ ಮಾಡಿದ್ದಾನೆ, ಹಂಗೆ ಒಂದು ಸ್ವಲ್ಪ ಮಾಡಿದರೆ ಚಲೋ ಆಗ್ತಿದ್ರಿ ಸರ್.
ಹ್ಮ್
ಈಗ ಎಲ್ಲರೂ 28 ಫ್ಯಾಮಿಲಿ ಮೆಂಬರ್ ಇದೆ, ಎಲ್ಲೆಲ್ಲೇ ಹೋಗೋರು ಮತ್ತು ಊರು ಇಲ್ಲ ಏನಿಲ್ಲ, ಒಂದು ಕಡೆ ಜಾಗ ಕೊಟ್ಟಿದ್ರೆ ಚಲೋ ಆಗ್ತಿತ್ತು ರೀ.
ಹ್ಮ್ ಹ್ಮ್. ಓಕೆ. ಈಗ ನಿಮ್ಮಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಎಷ್ಟು ವರ್ಷ ಸಂಪರ್ಕ ಕಳ್ಕೊಂತಿದ್ರಿ? ವರ್ಷದಾಗ ನೀವು ಎಷ್ಟು ತಿಂಗಳ ಸಂಪರ್ಕ ಕಳ್ಕೊಂತಿದ್ರಿ?
ನಾವು 150 ವರ್ಷ, 115 ಇಯರ್ ನಮ್ಮ ಫಾದರ್ ಇತ್ತು. ಆ ಟೈಮ್ನಿಂದ ಭಾಳ ಕಷ್ಟ ರೀ ಇಲ್ಲಿ.
ಹ್ಮ್
ರೋಡ್ ಇಲ್ಲ, ಪಾನಿ ಇಲ್ಲ, ಲೈಟ್ಸ್ ಕರೆಂಟ್
ಹ್ಮ್. ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ಸುವಿಧಾ ಏನೂ ಇಲ್ಲ.
ಇಲ್ಲ, ಸುವಿನ ಏನಿಲ್ಲ.
ತಡಿ ತಡಿ. ಹ್ಮ್ ಹ್ಮ್
ಆಸ್ಪತ್ರೆ ಹೋಗೋದಂದರೆ ನಾಲ್ಕು ಜನ ಎಬ್ಸ್ಕೊಂಡು ತಗೊಂಡು ಹೋಗೋದು ಹಂಗಿತ್ತು.
ಹ್ಮ್.
ಸ್ಟ್ರೆಚರ್ ಮ್ಯಾಗೆಲ್ಲ ಒಯ್ದಿದ್ರು,
ಈಗ ಎಷ್ಟು ಕಿಲೋಮೀಟರ್ ನೀವು
ಸ್ಟ್ರಕ್ಚರ್ ಮೇಲೆ
ಪೆಟ್ಟಿಗೆ ಸ್ಟ್ರೆಚರ್.
ನಡ್ಕೊಂತ ಹೋಗಿದ್ರಿ ಇಲ್ಲಿಂದ?
ಇಲ್ಲಿಂದ ಇವತ್ತು ಇಲ್ಲಿಂದ ಆಗಿದೆ ಅಂದ್ರೆ ಹೆಮ್ಮಾಡ್ಗನಿಂದ ಇದು 10 ಕಿಲೋಮೀಟರು.
ಹ್ಮ್.
ಮೊದಲು ಶಿರೋಲಿನಿಂದ ಎಲ್ಲ ನಡ್ಕೊಂಡು ಅದಕ್ಕಿಂತ ಫಸ್ಟ್ ನಮ್ಮ ಫಾದರ್ ಇತ್ತ ಆವಾಗ ಖಾನಾಪುರ್ನಿಂದ 30, 20, 32
30 ಕಿಲೋಮೀಟರ್.
ನಡ್ಕೊಂತ.
ಹಾಂ, ನಡ್ಕೊಂತ ಸರ್ 30.
ನಡ್ಕೊಂಡು ಹೋಗೋದು, ರೇಷನ್ ತಗೊಂಡು ಬರೋದು ಹಂಗಿತ್ತು ರೀ.
ಓಕೆ, ಈಗ ಸಂಪರ್ಕ ಎಷ್ಟು ವರ್ಷ ಎಷ್ಟು ತಿಂಗಳು ಕಳ್ಕೊಂತೀರಿ ನೀವು ಇಲ್ಲಿ ಒಳಗಿದ್ದಾಗ? ಅಂದ್ರೆ ಮಳೆಗಾಲದಾಗ ಎಷ್ಟು ವರ್ಷ ರೇಷನ್ ಜಮಾ ಮಾಡ್ಬೇಕಲ್ಲ, ಎಷ್ಟು ತಿಂಗಳು?
ಹಾಂ ಸರ್.
ಈಗ 4 ತಿಂಗಳದ ಒಂದ್ಸಲ ತುಂಬ್ಕೊಂಡು ಸ್ಟಾಕ್ ಮಾಡಿ ಇಟ್ಕೋಬೇಕ್ರಿ.
4 ತಿಂಗಳು ಒಂದೇ ಸಲ ಇರ್ಬೇಕು.
ಓಕೆ.
ಹಾಂ,
ನಿಮಗೆ ಅಂದ್ರೆ ಜಮೀನಿಲ್ಲ, ಹೆಂಗೆ ಜೀವನ ಎಲ್ಲಿ?
ಜೀವನ ಎಲ್ಲಾರ ಕೆಲ್ಸಕ್ಕೆ ಹೋಗೋದ್ರಿ, ಗೋವಾ ಮಹಾರಾಷ್ಟ್ರ ಕೆಲ್ಸಕ್ಕೆ ಹೋಗೋದ್ರು ಹೋಗಿದ್ರಿ. ಹೋಗೋಣ ಅಷ್ಟೇ ಒಂದು ತಿಂಗಳು ಮಾಡೋದು ಕೆಲಸ, ಮತ್ತು ಇಲ್ಲಿ ಬರೋನು. ಮತ್ತು ಲೈಫ್ ನಮ್ಮ ಹುಡುಗರ್ದ ಲೈಫ್ ಇದು ಇಲ್ಲ, ಸ್ಕೂಲ್ ಇಲ್ಲ, ಏನಿಲ್ಲ. ಎಲ್ಲಾರು ಹೋಗೋ ಗೋವಾನ್ಯಾಗ ರೀ, ಮಹಾರಾಷ್ಟ್ರನ್ಯಾಗ ಕಲಿಬೇಕು ರೀ.
ಏನ್ ಕೆಲಸ ಮಾಡ್ತಿದ್ರಿ ನೀವು?
ಗೌಂಡಿ ಕೆಲಸ, ಕೂಲಿ ಕೆಲಸ, ಡ್ರೈವರ್ ಕೆಲಸ ಹಂಗೆ
ಕೂಲಿ ಕೆಲಸ, ಗೌಂಡಿ ಕೆಲಸ.
ಇಷ್ಟು ವರ್ಷ ಇದ್ದದ್ದನ್ನ ಬಿಟ್ಟು ಬಿಟ್ಟು ಹೋಗ್ಬೇಕೀಗ, ಏನಂತೀರಿ?
ಈಗ 15 ಲಕ್ಷ ರೂಪಾಯಿ ಕೊಟ್ರಲ್ಲ,
ಅದು ಹೆಂಗ ಅನ್ಸುತ್ತೆ ನಿಮ್ಗೆ?
ಬಿಟ್ಟು ಹೋಗೋದ್ರು ಅಂದರೆ ಈಗ ನಮ್ಮ ಊರು ಯಾವುದು ಎಲ್ಲರಿ ಹೆಂಗಾರು ಇರಲಿ, ನಮ್ಮ ಊರಂದರೆ ಊರು ಚಲೋ ರೀ. ಈಗ ಇವತ್ತು ಸಮಸ್ಯೆ ಇದೆ, ಆ ಥರ ಸಲುವಾಗ ಪ್ರಾಬ್ಲಮ್ ಇದೆ,
ಈ ಸರ್ಕಾರದ ನಿರ್ಧಾರ ನಿಮ್ಗೆ ಸಂತೋಷ ತಂದೈತಿ ಏನು ಹೆಂಗ್ರಿ?
ಚೆಕ್ ಎಷ್ಟು ಕೊಟ್ಟಿದ್ರ?
ಸಂತೋಷ ಇದೆ ಸರ್. ಪ್ಲಸ್ ಒನ್ ಪಾಯಿಂಟ್ ಅವ್ರು MLA sir ಹೇಳಿದಾರೆ, ಅದು ಅಷ್ಟು ಮಾಡಿದ್ದಾನೆ ನಮಗೆ ಎಲ್ಲಿ ಜಾಗೆ ಕೊಟ್ಟಿದ್ದಂದರೆ ಚಲೋ ಆಗ್ತಾರೆ, ಅನುಕೂಲ ಆಗ್ತೈತೆ ರೀ.
ಓಕೆ, ಅನುಕೂಲ ಆಕೈತಿ. ನಿಮ್ಮ ಹೆಸರೇನ್ರಿ?
ಜನಾರ್ದನ್ ವರ್ಕ್. ಹಾಂ.
ಓಕೆ, ಬರ್ರಿ.
ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರು, ಕರ್ನಾಟಕ ಸರ್ಕಾರ ಅವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮಾನ್ಯ ಶಾಸಕರು, ವಿಧಾನಸಭೆ ಖಾನಾಪುರ ಅವರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಬಿ ಜಾನ್ ಮುಲ್ಲಾ, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ನೇರ್ಸೆ ಅವರಿಗೇನು ಕೂಡ ಸ್ವಾಗತವನ್ನು ಕೋರ್ತೇನೆ.
ಬೇಡಿಕೆ ಇದು ಬೆಳಗಾವಿ ಜಿಲ್ಲೆ.
ಬೇಡಿಕೆ ಇತ್ತು, ಅದೀಗ ಸಾಕಾರ ಮಾಡ್ತಾ ಇದ್ದೀರಿ ನೀವು. ಈಗ ಏನ್ ಹೇಳ್ತೀರಿ ಸರ್, ಎಷ್ಟು ಕುಟುಂಬಗಳಿಗೆ ಇವತ್ತು ಚೆಕ್ ಹಸ್ತಾಂತರ ಮಾಡ್ತಾ ಇದ್ದೀರಿ?
ನೋಡಿ, 27 ಅಲ್ಲ,
27 ಲೋಗೋ ಭಾಳ
ತಳೇವಾಡಿಗೆ ನಾನು ಡಿಸೆಂಬರ್ ಅಧಿವೇಶನದಲ್ಲಿ ಬಂದಿದ್ದೆ. ಅಧಿವೇಶನದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾನು ದಾರಿಯಲ್ಲಿ ಇಬ್ಬರು ಮಹಿಳೆಯರು ತಲೆ ಮೇಲೆ ದಿನಸಿ ಹೊತ್ತುಕೊಂಡು ಬರ್ತಾ ಇದ್ರು. ನಾನು ಕಾರ್ ನಿಲ್ಲಿಸಿ ಅವರಿಗೆ ಕೇಳಿದೆ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ. ಅವರು ಬಹಳ ಆತಂಕದಲ್ಲಿದ್ದರು. ಸಾಯಂಕಾಲದ ಸಮಯದಲ್ಲಿ ಒಬ್ಬ ಮಹಿಳೆ ಹೇಳಿದ್ರು, ನನ್ನ ಮನೆಯವರು ಹುಲಿ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇನ್ನೊಬ್ಬ ಮಹಿಳೆ ಕೇಳಿದರೆ ಕರಡಿ ದಾಳಿಯಿಂದ ಅಂಗವೈಕಲರಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ತಳವಾಡಿ ಅರಣ್ಯವಾಸಿಗಳ ಜೊತೆಯಲ್ಲಿ ನಾನು ಸಂವಾದ ಮಾಡಿದೆ. ಆ ಸಂವಾದದಲ್ಲಿ ಶಾಸಕರಿದ್ದರು, ನಮ್ಮ ಹಿರಿಯ ಅಧಿಕಾರಿಗಳಿದ್ದರು. ಅಂಥ ಸಂದರ್ಭದಲ್ಲಿ ಅವರ ಸ್ವಯಂ ಇಚ್ಛೆಯಿಂದ ನಾವೆಲ್ಲ ಇಲ್ಲಿಂದ ಪುನರ್ವಸತಿ ಅಂದರೆ ಅಲ್ಲಿಗೆ ನಾವು ರಿಲೋಕೇಟ್ ಆಗ್ತೀವಿ ಅನ್ನುವಂಥ ಒಂದು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಅವರ ಇಚ್ಛೆಗೆ ಅನುಗುಣವಾಗಿ ನಾನು ಬೆಂಗಳೂರಿಗೆ ಹೋಗಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಜೊತೆಯಲ್ಲೂ ಚರ್ಚೆ ಮಾಡಿ, ಕ್ಯಾಂಪಾ ನಿಧಿಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ 5 ಕೋಟಿ ರೂಪಾಯಿವರೆಗೆ ಹಣ ಬಿಡುಗಡೆ ಮಾಡಿ ಇವತ್ತು ಇಲ್ಲಿ ತಳೇವಾಡಿ ಗ್ರಾಮದಲ್ಲಿ 27 ಜನರಿಗೆ ಪುನರ್ವಸತಿ ಮಾಡುವಂಥ ಒಂದು ಯೋಜನೆಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೇವೆ. ಇದು ಅವರ ನಿರೀಕ್ಷೆಯಂತೆ, ಅವರ ಮನಸ್ಸಿನ ಇಚ್ಛೆಯಂತೆ ಮಾಡ್ತಾ ಇದ್ದೇವೆ. ಮತ್ತು ಅವರೆಲ್ಲರಿಗೆ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದ್ಮೇಲೆ ಹೇಳ್ತೇನೆ.
ಐತಿ ಸರ್. ನಮ್ಮ ಊರಿಗೆ ಹೋಗೋದಂದ್ರೆ ಒಂದು ರಸ್ತೆ ಇಲ್ಲ, ಏನಿಲ್ಲ. ಮಳೆಗಾಲನಾಗ ಹೋಗೋದು ಚಾನ್ಸೇ ಇಲ್ಲ ಸರ್. ಮತ್ತೇನ್ರಿ, ನಾವು ಎಲ್ಲರೂ ದೊಡ್ಡ ಮಂದಿ ಐತದಲ್ಲ ರೀ, ಹೊರಗೆ ಕೆಲಸ ಮಾಡೋದು ಮತ್ತು ಏನಾದ್ರ ಇದ್ದರೆ ನಮ್ಮ ಮನುಷ್ಯ ಇದು ತಾಯಿಯವರು ಇರ್ತಾರಲ್ಲ, ಅವನಿಗೆ ಕೊಟ್ಟದು ಹಂಗೆ ಮಾಡ್ತೀವಿ ರೀ. ಮತ್ತು ಈಗೇನು ಸರ್, ಎಜುಕೇಷನ್ ಭಾಳ ಇಂಪಾರ್ಟೆಂಟ್ ಐತಲ್ಲ ಸರ್. ನಮ್ಗೇನು ಆಗಂಗಿಲ್ಲ ಸರ್. ನಮ್ಮ ಈಗ ಪೀಡೆ ಹೋಯ್ತು ರೀ, ನಮ್ಮ ಮಕ್ಕಳಿಗಾರ ಐತಲ್ಲ ರೀ, ಅದರ ಸಲುವಾಗಿ ನಾವು ಈ ಇದು ಮಾಡಿದಿನಲ್ಲ ರೀ, ಅದಕ್ಕಾಗಿ ನಾವು ಒಂದು ಚೆಕ್ ಅಂತ ತಗೊಂಡಂದ್ರೆ ಇದು ಮಾಡಿದ್ವಿ 15 ಲಕ್ಷದ ಸರ್.
ಎಷ್ಟು ಚೆಕ್ ಕೊಟ್ರಿ ಈಗ? ಇವತ್ತು 10 ಲಕ್ಷ.
ಈಗ ಕೊಟ್ಟಿದ್ದು.
ಇವತ್ತು 10 ಲಕ್ಷ ಕೊಟ್ಟಿದ್ರಿ.
ಹಾಂ, ಖುಷಿ ಭಾಳ ಐತಿ ಸರ್, ಖುಷಿ ಭಾಳ ಐತ್ರಿ. ಯಾಕಂದ್ರೆ ನಮ್ದನ್ ಭವಿಷ್ಯ ಆಗಂಗಿಲ್ಲ ಸರ್, ನಮ್ಮ ಮಕ್ಕಳದ್ರ ಭವಿಷ್ಯ ಆಗ್ಬೇಕು ಈಗ ಫ್ಯೂಚರ್ ಆಗ, ಅದರ ಸಲುವಾಗಿ ನಾವು ಇದು
ಫ್ಯೂಚರ್ ಆಗ್ಬೇಕತ್ರ ಸಲುವಾಗಿ.
ಈ ನಿಮ್ಮಂಗೆ ಎಷ್ಟು
ಮಾಡತ್ತೀವಿ.
ಮಕ್ಕಳಿಗೆ ಸ್ಕೂಲ್ ಎಲ್ಲಿ ಕಲಿಸ್ರಿ?
ಊರು ಅದಾವ್ರಿ ಬ್ರದರ್ ಹಿಂಗ?
ಸ್ಕೂಲ್ ಈಗ ನಾವು ಏನು ಮಾಡ್ತೀವಿ ಸರ್, ಕೆಲ್ಸಕ್ಕೆ ಹೋಗ್ತೀವಲ್ಲ ಸರ್, ಅಲ್ಲಿ ಒಂದು ರೂಮ್ ತಗೊಂಡು ಅವ್ನು ಬಾಡಿಗೆ ಕೊಟ್ಟರು, ಅಲ್ಲಿ ಸ್ಕೂಲ್ಗೆ ಹೋಗೋದು ಹಂಗೆ ಮಾಡ್ತೇನೆ ಸರ್.
ಅಲ್ಲೇ ಸ್ಕೂಲ್.
ಈಗ ಬ್ರದರ್ ಎಷ್ಟು ನಿಮ್ಮಂಗೆ ಎಷ್ಟು ಊರವ್ರು ಅದಾರ ಖಾನಾಪುರದಾಗ?
ನಮ್ಮಂಗೆ ಊರು ಭಾಳ ಇದಾರೆ ಸರ್, ಈಗ ನಮ್ಮ ಕಡೆ ಅಂದರೆ ಭಾಳ ಮಂದಿ ಅದಾವೆ ಸರ್.
ಒಂದು ಅಂದಾಜು ಎಷ್ಟು ಊರು ಆಗ್ತಾವ?
ಒಂದು ಅಂದಾಜು 13 ಮಂದಿ ಆಗ್ಬೋದು.
ಈ ನಿಮ್ಮ ತಳೆವಾಡಿಯಲ್ಲಿ ಎಷ್ಟಿದ್ರು?
ಎಷ್ಟು ಜನ?
ತಳೇವಾಡಿಯಲ್ಲಿ ಒಂದು 10 15 27 ಜನ ಹೋಗ್ತೇನೆ. ಹಾಂ, 28 ಫ್ಯಾಮಿಲಿ ಇರ್ತದೆ
ಹಾಂ, 20
ಆದ್ರೆ ಇಡೀ ಎಲ್ರು
ಸರ್.
ಎಷ್ಟು ಜನಸಂಖ್ಯೆ ಎಷ್ಟಾಕೈತಿ?
ಜನಸಂಖ್ಯೆ ಜಾಸ್ತಿ ಜಾಸ್ತಿ ಒಂದು 150 ಇರ್ಬೇಕು.
150.
ಈಗ ಮುಂದೆ ಎಲ್ಲಿ
ಈಗ ನೀವು ಎಲ್ಲಿ ಸೆಟ್ಲ್ ಆಗ್ತೀರಿ?
ಸೆಟಲ್ ಅಂದರೆ ನೋಡ್ಬೇಕು ಸರ್, ಈಗ ಜಾಗ ತಗೊಂಡು ಇದು ಮಾಡ್ಬೇಕು. ಯಾಕಂದ್ರೆ ಸರ್ ನಮ್ಮ ಕಡೆ ಜಾಗ ಇಲ್ಲ, ಏನಿಲ್ಲ. ಈಗ ಸರ್ ಹೇಳಿದಾರಲ್ಲ ಹಲಗೇಕರ್ ಸರ್, ಆ ಸಲುವಾಗಿ ನಮಗೆ ಇದು ಕೊಟ್ಟಿದ್ರೆ ಸ್ವಲ್ಪ ಸುಲಭ ಆಗ್ತವೆ ಸರ್.
ಒಂದೇ ಕಡೆ ಜಾಗ ಕೊಡ್ಬೇಕು.
ಹಾಂ, ಒಂದು ಕಡೆ ಜಾಗ ಕೊಟ್ಟಿದ್ರೆ ಸ್ವಲ್ಪ ಸುಲಭ ಆಗ್ತವೆ ಸರ್ ಅಷ್ಟೇ
ಒಂದೇ ಕಡೆ ಕೊಡೋದು ಚಲೋ ಆಗ್ತದೆ.
ಈಗ ಬಟ್ ನೀವು ಬೇರೆ ಊರಿಗೆ ಏನ್ ಹೇಳ್ತೀರಿ? ಕೊಂಗಾಳಿ, ಗವಾಳಿ, ಪಾಸ್ತೋಳಿ ಅದಾರಲ್ಲ,
ಸರ್.
ನಿಮ್ಮಂಗೆ
ಹ್ಯಾಂಗಿದಾವೆ ಸರ್, ನಮ್ಮ ಊರಾಗ ಏನು ಇದು ಐತಲ್ಲ ಅದು ಹೇಳಿಸ್ಬೇಕು ಸರ್.
ಸ್ವ ಇಚ್ಛೆ ಇದೆ ಸರ್ ಅದು.
ಅವ್ನಿಗೇನು ಸರ್ ಅಲ್ಲಿ ಎಲ್ಲ ಬೆನಿಫಿಟ್ ಇದ್ದರೆ ಅವ್ನು ಹೋಗಂಗಿಲ್ಲ ಸರ್ ಅವ್ರ ಮಂದಿ. ನಮ್ಮ ಕಡೆ ಏನು ಸರ್, ನಮ್ಮ ಕಡೆ ಏನೂ ಬೆನಿಫಿಟ್ ಇಲ್ಲ ಸರ್. ಒಂದು ಇದು ಪೇಷಂಟ್ ಇದ್ದಾಗನೂ ಸರ್ ಎಲ್ಲ ಇದು ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು ಸರ್, ಅಲ್ಲಿ ಸ್ಟ್ರಕ್ಚರ್ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು.
ಸ್ಟ್ರಕ್ಚರ್ ಮಾಡ್ತಾರೆ.
ಅಮಗಾಂವದು ಲಾಸ್ಟ್ ವರ್ಷ ವೈರಲ್ ಆಗಿತ್ತು ವಿಡಿಯೋ.
ಕಟ್ಟಿಗೆ ಸ್ಟ್ರೆಚರ್ ಮಾಡ್ತಾರೆ.
ಹಾಂ, ಅವೆಲ್ಲ ಆಗಿದೆ ಸರ್. ಹಾಂ ಸರ್, ಅಮ್ಗಾವ್ದವ್ರು ಆಗಿದ್ದಾರೆ ನೋಡಿ ಸರ್.
ಅಮ್ಮಗಾಂವದಲ್ಲಿ ಆಗಿತ್ತಲ್ಲ,
ಹಾಂ ಸರ್.
ಈಗ ನೀವು ನಿಮ್ ಕುಟುಂಬ ಎಲ್ಲಿಗೆ ಹೊಂಟೇರಿ?
ಏನು ಸರ್?
ಈಗ ಸ್ಥಳಾಂತರ ಆದ್ಮೇಲೆ ನೀವ ಮತ್ ನಿಮ್ ಫ್ಯಾಮಿಲಿ ಎಲ್ಲಿಗೆ ಹೋಗೋರಿ?
ಈಗ ನೋಡಿ ಸರ್, ಖಾನಾಪುರ್ ನಜ್ದೀಕ್, ಯಾಕಂದ್ರೆ ಏನು ಸ್ಕೂಲ್ ನಜ್ದೀಕ್ ಇದ್ದಾರೋ, ಯಾವ ಊರು ಐತಲ್ಲ ಸರ್, ಯಾವ ಊರಾಗ ಸುಲಭ ಆಗ್ತವಲ್ಲ ಆ ಸುಲಭ ಅಲ್ಲಿಗೆ ಹೋಗೋಣ
ಅಲ್ಲಿ ಈಗ ಏನ್ ಪ್ಲಾನ್ ಮಾಡಿದಿರ ಇನ್ನು?
ನೀವೆಲ್ಲಿ?
ಯಾವಾಗ ಬಿಡಕ್ ಹೇಳ್ಯಾರ ನಿಮಗ?
ಪ್ಲ್ಯಾನ್ ಮಾಡಿದ್ದೀನಿ ಸರ್.
ಊರ್ ಯಾವಾಗ ಬಿಡ್ಬೇಕು, ಖಾಲಿ ಮಾಡ್ಬೇಕಂತ ಹೇಳ್ಯಾರ?
ಇನ್ನೂ ಏನು ಹೇಳಿಲ್ಲ ಸರ್, ಏನು ಹೇಳ್ತಾರೆ ನೋಡ್ರಿ ಸರ್. ಹಾಂ, ನಮ್ಮ ಸರ್ ಸುನಿಲ್ ದಬಾಲೆ ಸರ್.
ಓಕೆ, ನಿಮ್ಮ ಹೆಸರು?